Bengaluru ಇನಲ್ಲಿ ಹಾಡ ಹಗಲೇ ಅನಾಮತ್ತು ಏಳು ಕೋಟಿಗೂ ಅಧಿಕ ಹಣವನ್ನ ಕದ್ದು ಪರಾರಿಯಾಗಿದ್ದಂತಹ ದರೋಡೆ ಗ್ಯಾಂಗ್ ಅವ್ರು ಹೆಂಗೆ ತಪ್ಪಿಸ್ಕೊಂಡ್ರು ಅನ್ನುವಂಥದ್ದು ಬಹಳ ಕುತೂಹಲ ಹುಟ್ಟಿಸಿತ್ತು. ಈಗ ಅವ್ರು ಹೇಗೆ ತಪ್ಪಿಸ್ಕೊಂಡ್ರು, ಇಂಥದ್ದೊಂದು ದರೋಡೆ ಮಾಡೋದಕ್ಕೆ ಹೇಗೆ ಪ್ಲಾನ್ ಮಾಡಿದ್ರು, ಜೊತೆಗೆ ಆ ಒಂದು ಮಿಸ್ಟೇಕ್ ಅವ್ರ ಇಡೀ ಟೀಮ್ ಸಿಕ್ಕಾಕೊಳ್ಳೋದಕ್ಕೆ ಹೇಗೆ ಕಾರಣ ಆಯಿತು, ಇದೆಲ್ಲ ವಿಚಾರಗಳು ಬಯಲಾಗ್ತಾ ಇದೆ. ಬನ್ನಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ರಿಪೋರ್ಟ್ ನೋಡ್ಕೊಂಬೋಣ.
Bengaluru ಇನಲ್ಲಿ ದರೋಡೆ ನಡೆದ ಕೇವಲ ಅರವತ್ತು ಗಂಟೆಯಲ್ಲೇ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಎಟಿಎಂಗಳಿಗೆ ಹಣ ಸಾಗಿಸುತ್ತಿದ್ದ ವಾಹನದಿಂದ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಎಗರಿಸಿದ್ದ ಖದೀಮರು ಪೊಲೀಸರ ವಿಚಾರಣೆ ವೇಳೆ ದರೋಡೆ ಗುಟ್ಟು ಬಿಚ್ಚಿಟ್ಟಿದ್ದಾರೆ. ದರೋಡೆ ಬಳಿಕ ಆಡಿದ್ದ ಒಂದೊಂದು ಕಳ್ಳಾಟವನ್ನು ಪೊಲೀಸರ ಮುಂದೆ ಕಕ್ಕಿದ್ದಾರೆ. ಸಾಲಗಾರರ ಕಾಟ, ಕುಡಿತ, ಜೂಜಾಟ, ಮೋಜು ಮಸ್ತಿ, ಸಾಲ ತೀರಿಸಲು ದರೋಡೆ ಮಾಡಿದ್ದ ಕಿರಾತಕ ಗ್ಯಾಂಗ್. ತನಿಖೆ ವೇಳೆ ರಾಬರಿ ಗುಟ್ಟು ಬಾಯ್ಬಿಟ್ಟ ಖದೀಮರು. Bengaluru ಇನ ಸಿದ್ದಾಪುರ ಠಾಣೆಯ ಪೊಲೀಸರು ದರೋಡೆಕೋರರನ್ನ ತೀವ್ರ ವಿಚಾರಣೆ ಮಾಡ್ತಿದ್ದಾರೆ. ಖುದ್ದು ಡಿಸಿಪಿ ಲೋಕೇಶ್ ಜಗಲಾಸರ್ ಆರೋಪಿಗಳನ್ನು ವಿಚಾರಣೆ ಮಾಡ್ತಿದ್ದಾರೆ. A C P Narayanaswamy, Siddapura inspector Mohan Patil, Jayanagar inspector Deepak, Banashankari inspector Kotreshi ತಂಡ ದರೋಡೆ ಪ್ರಕರಣದ ತನಿಖೆ ಮಾಡ್ತಿದೆ. ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳು ತಾವು ಮಾಡಿಕೊಂಡಿದ್ದ ಸಾಲ ತೀರಿಸಲು ದರೋಡೆ ಮಾಡಿದ್ದಾಗಿ ಸತ್ಯ ಬಾಯ್ಬಿಟ್ಟಿದ್ದಾರೆ. ದರೋಡೆ ಮಾಸ್ಟರ್ ಮೈಂಡ್ ಝೇವಿಯರ್ ಸೇರಿ ಬಹುತೇಕ ಎಲ್ಲ ಆರೋಪಿಗಳು ಸಾಲದ ಸುಳಿಯಲ್ಲಿ ನರಳಾಡ್ತಿದ್ರು. ಇಸ್ಪೀಟು, ಜೂಜು ಚಟಕ್ಕೆ ಬಿದ್ದು ಸಾಲ ಮಾಡಿಕೊಂಡಿದ್ರು. ಹೇಗಾದ್ರೂ ಮಾಡಿ ಸಾಲದ ಸುಳಿಯಿಂದ ಹೊರಬರಬೇಕು ಅಂತ ಸ್ಕೆಚ್ ಹಾಕಿದ್ದ ಕ್ರಿಮಿಗಳು ಈ ದರೋಡೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣ ದೋಚಿದ್ದ ಗ್ಯಾಂಗ್ ಅದೇಗೆ ಎಸ್ಕೇಪ್ ಆಗಿದ್ರು ಅನ್ನೋ ಸ್ಫೋಟಕ ಮಾಹಿತಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. Dairy Circle ಬಳಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣ ದೋಚಿದ್ದ ಗ್ಯಾಂಗ್ ಕೆಆರ್ ಪುರಂ ಮಾರ್ಗವಾಗಿ ಹೊಸಕೋಟೆ ಕಡೆ ಹೊರಟಿದ್ರು. ಹೊಸಕೋಟೆ ಟೋಲ್ ಮೂಲಕ ಹೋದ್ರೆ ಸಿಕ್ಕಿ ಬೀಳ್ತೀವಿ ಅಂತ ಟೋಲ್ ತಪ್ಪಿಸಲು ಕೆರೆಯ ಏರಿ ಮೇಲೆ ಸವಾರಿ ಮಾಡಿದ್ರು. ಕೆರೆ ಬಳಿಯೇ ಕಾರು ನಿಲ್ಲಿಸಿದ್ದ ಗ್ಯಾಂಗ್ ಹಣ ಮೂಟೆಗೆ ತುಂಬಿ ಬಾಕ್ಸ್ಗಳನ್ನ ಕೆರೆ ಬಳಿಯೇ ಎಸೆದಿದ್ರು. ಬಳಿಕ ಕೆರೆ ಸಮೀಪ ಪಾಳು ಬಿದ್ದ ಮನೆಯಲ್ಲಿ ಹಣವನ್ನೆಲ್ಲ ಇಟ್ಟು ಎಸ್ಕೇಪ್ ಆಗಿದ್ರು. ಸರ್ವಿಸ್ ರಸ್ತೆಯಲ್ಲೇ ಸಾಗಿ ಚಿತ್ತೂರು ರೀಚ್ ಆಗಿದ್ರು. ರಕ್ತಚಂದನದ ಕಾಡಿನಲ್ಲಿ ನಡೆದಿತ್ತು ಬಿಯರ್ ಪಾರ್ಟಿ. ಚಿತ್ತೂರು ಬಳಿಯ ಚಿತ್ತಪಲ್ಲಿ ಕಾಡು ಸೇರಿದ್ದ ಖತರ್ನಾಕ್ ಗ್ಯಾಂಗ್ ನಾಲ್ಕು ಬೆಟ್ಟಗಳ ನಡುವೆ ಕುಳಿತು ಬಿಯರ್ ಕುಡಿದು ಭರ್ಜರಿ ಪಾರ್ಟಿ ಮಾಡಿದ್ರು. ರಕ್ತಚಂದನದ ಕಾಡಿನ ಒಳಗೆ ಹೋಗಿ ಕುಳಿತಿದ್ದ ಆರೋಪಿ ರವಿ, ರಾಕೇಶ್, ನೆಲ್ಸನ್, ನವೀನ್ ಹಾಗೂ ಝೇವಿಯರ್ ಒಂದು ಗಂಟೆ ಕಾಡಿನಲ್ಲೇ ಕಾಲ ಕಳೆದಿದ್ರು. ಬಾಡಿಗೆಗೆ ತಂದಿದ್ದ ಕಾರಿನಿಂದಲೇ ಸಿಕ್ಕಿಬಿತ್ತು ದರೋಡೆ ಗ್ಯಾಂಗ್.
ವಿಪರ್ಯಾಸ ನೋಡಿ, ತಾವು ಬಾಡಿಗೆಗೆ ಪಡೆದಿದ್ದ ಕಾರಿನಿಂದಲೇ ಇಡೀ ಗ್ಯಾಂಗ್ ಸಿಕ್ಕಿ ಬಿದ್ದಿದೆ. ರಾತ್ರಿ ಸಮಯದಲ್ಲಿ ಕಾರಿನಲ್ಲಿ ಜಿಪಿಎಸ್ ಇರುವುದು ಗೊತ್ತಾಗಿತ್ತು. ಕಾರು ಬಾಡಿಗೆಗೆ ಕೊಟ್ಟವರಿಂದ ಜಿಪಿಎಸ್ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಲಾಗಿತ್ತು. ಜಿಪಿಎಸ್ ಫಾಲೋ ಮಾಡಿಕೊಂಡು ಚಿತ್ತಪಲ್ಲಿಗೆ ಬಂದಿದ್ದ ಪೊಲೀಸರ ತಂಡ ಹೊಸಕೋಟೆ ಬಳಿ ಪಾಳು ಬಿದ್ದ ಮನೆಯಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ರೂಪಾಯಿ ಹಣವನ್ನು ವಶಕ್ಕೆ ಪಡೆದಿತ್ತು. ಇನ್ನು ಪೊಲೀಸರು ಚಿತ್ತೂರಿನಲ್ಲಿ ನಿಲ್ಲಿಸಿದ್ದ ಕಾರನ್ನು ವಶಕ್ಕೆ ಪಡೆದಿದ್ದಾರೆ. ಆದ್ರೆ ಆರೋಪಿಗಳು ಕೇರಳ, ತಮಿಳುನಾಡು, ಹೈದರಾಬಾದ್ ಸೇರಿ ದಿಕ್ಕಾಪಾಲಾಗಿ ಹೋಗಿದ್ರು. ಆದ್ರೂ ಖದೀಮರ ಹೆಜ್ಜೆ ಜಾಡು ಹಿಡಿದ ಪೊಲೀಸರು ಎಲ್ಲ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಆರೋಪಿ ರವಿ ಸಹೋದರ ಏಳನೇ ಆರೋಪಿ ರಾಕೇಶ್ ನಿನ್ನೆ ರಾತ್ರಿ ಸಿದ್ದಾಪುರ ಠಾಣೆಗೆ ಬಂದು ಶರಣಾಗಿದ್ದಾನೆ. ಏಳು ಆರೋಪಿಗಳನ್ನು ಬಂಧಿಸಿರುವ ತನಿಖಾ ತಂಡ ಈವರೆಗೆ ಆರು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಹಣ ರಿಕವರಿ ಮಾಡಿದೆ. ಎಂಬತ್ತೆರಡು ಲಕ್ಷ ರೂಪಾಯಿ ಹಣದೊಂದಿಗೆ ದಿನೇಶ್ ತಲೆಮರೆಸಿಕೊಂಡಿದ್ದು ಆತನಿಗಾಗಿ ಹುಡುಕಾಟ ನಡೆಯುತ್ತಿದೆ. ಇನ್ನು Bengaluru ಪೊಲೀಸರ ಕಾರ್ಯವೈಖರಿಗೆ ಗೃಹ ಸಚಿವ ಪರಮೇಶ್ವರ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನು ನಮ್ಮ ಪೊಲೀಸ್ ಕಮಿಷನರೇಟ್ನವರು ಅದನ್ನು ಹಿಡಿದಿದ್ದಾರೆ. ಮತ್ತೊಂದು ಸಾರಿ ನಾನು ಅವರಿಗೆ ಅಭಿನಂದನೆಯನ್ನು ಹೇಳ್ತೇನೆ.
Bengaluru ಪೊಲೀಸರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. Bureau report, T V nine.